ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ samhitha_upadhyaya. ಎಲ್ಲರೂ ಕ್ಷೇಮವಾಗಿದ್ದೀರಾ ಎಂದು ಭಾವಿಸ್ತಾ ಇದ್ದೇನೆ ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಅಂದರೆ ನಮ್ಮ ಅನ್ನದಾತರಿಗೆ, ನಮ್ಮ ರೈತರಿಗೆ ಅಂತಲೇ ಹೇಳ್ಬೋದು. ಸೊ ಈಗಾಗಲೇ ಅವರಿಗೆ ಒಂದು ರೈತರಿಗೆ ಮಾತ್ರ ಒಂದು 2000 ಅಂತ ಬರ್ತಾ ಇದೆ. ಸೊ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಡಿ ಒಂದು ಹಣವೇನಿದೆ ಅದು ಬರ್ತಾ ಇದೆ. ಸೊ 19ನೇ ಕಂತಿನ ಒಂದು 2000 ಹಣ ಈ ರೈತರಿಗೆ ಮಾತ್ರ ಬರುತ್ತೆ. ನಿಮ್ಮ ಹೆಸರು ಇದೆಯಾ ಅಂತ ಹೀಗೆ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ ವೀಕ್ಷಕರೇ. ಅಂದರೆ ಹೇಗೆ ಇನ್ನು ನೀವು ಈ ರೈತರಾಗಿ ನೀವು ಈ ಒಂದು 2000 ಪಡಿತಾ ಇಲ್ವಾ, ಖಂಡಿತವಾಗಿಯೂ ನೀವು ಈ ಒಂದು ವಿಡಿಯೋನ ನೋಡಲೇಬೇಕಾಗುತ್ತೆ ವೀಕ್ಷಕರೇ. ನಿಮಗೆ 2000 ಬರ್ತದೆ ಹೇಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ. ಸೊ ಕಿಸಾನ್ ಅಂದರೆ ರೈತರಿಗೆ ಮಾತ್ರ ಈ ಒಂದು ಹಣ ಜಮಾ ಆಗುತ್ತೆ, ಓಕೆನಾ? ಸೊ 19ನೇ ಕಂತಿನ 2000 ಹಣ ಈ ರೈತರಿಗೆ ಮಾತ್ರ ಬರುತ್ತೆ. ನಿಮ್ಮ ಹೆಸರು ಇದೆಯಾ ಅಂತ ಕೂಡ ಚೆಕ್ ಮಾಡ್ಕೋಬೋದು. ಸೊ ಏನಿದು ಅನ್ನೋದ್ರ ಬಗ್ಗೆ ನಾನು ಫುಲ್ ಡೀಟೇಲ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ತೇನೆ ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ನೀವೇನು ಮಾಡಬೇಕು, ತಪ್ಪದೇ ಈ ವಿಡಿಯೋನ ಕೊನೆಯ ತನಕ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತೇನೆ ವೀಕ್ಷಕರೇ. ಸೊ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಭಾರತ ಸರ್ಕಾರದ ಅತ್ಯಂತ ಮುಖ್ಯ ಕೃಷಿ ಯೋಜನೆಗಳಲ್ಲಿ ಒಂದಾಗಿದೆ. ಸೊ 2019ರಲ್ಲಿ ಆರಂಭವಾದ ಈ ಯೋಜನೆಯು ದೇಶದ 12 ಕೋಟಿಗೂ ಹೆಚ್ಚು ಪುಟ್ಟ ಮತ್ತು ಸಣ್ಣ ರೈತರ ಕುಟುಂಬಗಳಿಗೆ ಆರ್ಥಿಕ ಸಹಾಯವನ್ನು ನೀಡುವುದರ ಮೂಲಕ ಅವರ ಕೃಷಿ ಚಟುವಟಿಕೆಗಳನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ, ಜೊತೆಗೆ ಉತ್ತೇಜನವನ್ನು ನೀಡ್ತಿದೆ ಅಂತ ಕೂಡ ಹೇಳ್ಬೋದು ನಾವು, ಹೌದಲ್ವಾ? ಸೊ 2019ರಲ್ಲೇ ಇದು ಪ್ರಾರಂಭವಾಗಿದೆ. ಆದರೆ ತುಂಬ ಜನರಿಗೆ ಇದು ಗೊತ್ತಿರೋಕ್ಕಿಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ಯೋಜನೆಯ ಪ್ರಮುಖ ಅಂಶವೆಂದರೆ ಅರ್ಹ ರೈತರಿಗೆ ವಾರ್ಷಿಕ 6,000 ಆರ್ಥಿಕ ನೆರವು ತಲಾ 3 ಸಮಾನ ಕಂತುಗಳಲ್ಲಿ ನೀಡಲಾಗುತ್ತೆ. ಹಾಗಂದರೆ 3 ಸಮಾನ ಕಂತಂದರೆ 3 ಸಲ 3 ಟೈಮಲ್ಲಿ ಕೊಡ್ತಾರೆ, ಇಲ್ಲಾಂದರೆ 4 ಟೈಮಲ್ಲಿ ಕೊಡ್ತಾರೆ. ಸೊ ಇದೇ ರೀತಿಯ ಎಲ್ಲ ಮಾಹಿತಿಗಳಿಗಾಗಿ ನೀವೇನು ಮಾಡಬೇಕು, ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಯಾರೆಲ್ಲ ನನ್ನ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಇದ್ದೇನೆ ವೀಕ್ಷಕರೇ. ಹಾಗಿದ್ರೆ ಯಾರೆಲ್ಲ ನನ್ನ ಚಾನಲ್ಗೆ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೆ thanks lot ಅಂತ ಹೇಳ್ತಾ ಫಟ್ ಅಂತ ವಿಡಿಯೋಗೆ ಹೋಗೋಣ ವೀಕ್ಷಕರೇ. ಸೊ ಈ ಯೋಜನೆಯ 19ನೇ ಕಂತು ಅಡಿಯಲ್ಲಿ ರೈತರು ಇನ್ನೂ 2000 ಮೊತ್ತವನ್ನು ಶೀಘ್ರದಲ್ಲೇ ತಮ್ಮ ಬ್ಯಾಂಕ್ ಖಾತೆಗಳಲ್ಲಿ ಸ್ವೀಕರಿಸ್ತಿದ್ದಾರೆ. ಹಾಗಿದ್ರೆ ಹೇಗೆ ನಿಮ್ಮ ಖಾತೆಗೆ ಬಂತ ಅನ್ನೋದು ಕೂಡ ಚೆಕ್ ಮಾಡ್ಕೋಬೋದು. ಸೊ ಇದೀಗ ಈಗಾಗಲೇ March 3 ಕಳೆದು 4ಕ್ಕೆ ತಲುಪಲಿಕ್ಕಾಗಿದೆ. ಸೊ ಹಾಗಿದ್ರೆ ಇದು ಫೆಬ್ರವರಿ 24ರಿಂದನೇ ಹಣ ಬಿಡುಗಡೆ ಮಾಡಿದ್ದಾರೆ. ಸೊ ಆ ಒಂದು ಬಿಡುಗಡೆ ಮಾಡಿದ್ದನ್ನು ಖಾತ್ರಿಪಡಿಸಲಾಗಿದೆ. ಸೊ ಫೆಬ್ರವರಿ 24ರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಹಣ ರಿಲೀಸ್ ಮಾಡಿದ್ದಾರೆ. ಇನ್ನು ಈ ಸಂಗತಿಯನ್ನು ಕಿಸಾನ್ ವೆಬ್ಸೈಟ್ನಲ್ಲಿ ಕೂಡ ಹಾಕಲಾಗಿದೆ. ಸೊ 18ನೇ ಕಂತಿನ ವಿಶೇಷತೆಗಳೇನೆಂದರೆ, ಸೊ ಈ ಯೋಜನೆ 18ನೇ ಕಂತಿನ ಹಣವನ್ನು 2024ರ ಅಕ್ಟೋಬರ್ನಲ್ಲಿ 15ರಂದು ಬಿಡುಗಡೆ ಮಾಡಲಾಗಿತ್ತು. ಸೊ ಈಗ 19ನೇ ಕಂತಿನ ಹಣವನ್ನು ಈ ಮಾರ್ಚ್ 25ರಿಂದ ಬಿಡುಗಡೆ ಆಗಿದೆ. ಸೊ ಈ ಒಂದು ಮಾರ್ಚಿಂದ ನಿಮ್ಮೆಲ್ಲರಿಗೂ ಈ ಒಂದು ಖಾತೆಗೆ ಈ ಒಂದು ಹಣ ಬಂದಿರುತ್ತೆ. ಸೊ 19ನೇ ಕಂತಿನ ಹಣವನ್ನು ಫೆಬ್ರವರಿ 25ಕ್ಕೆ ರೈತರ ಖಾತೆಗೆ ಜಮಾ ಮಾಡಲು ಕೇಂದ್ರ ಸರ್ಕಾರ ಸಿದ್ಧತೆ ನಡೆಸಿದೆ. ಸೊ ಈ ಒಂದು ಫೆಬ್ರವರಿ 25ರಿಂದ ಜಮಾ ಮಾಡಲಾಗಿದೆ. ಇನ್ನು ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತೇನೆ. ಸೊ PM Kisan portal ಅಥವಾ PM Kisan mobile app ಮೂಲಕ ತಮ್ಮ ಪಾವತಿ ಸ್ಥಿತಿಯನ್ನು ಪರಿಶೀಲಿಸಬಹುದು ಕೂಡ ಹೇಳಿದ್ದಾರೆ. ಸೊ ಈ ಆರ್ಥಿಕ ನೆರವು ಮುಖ್ಯವಾಗಿ ರಸಗೊಬ್ಬರ, ಬೀಜ, ಕೊಳೆನಾಶಕ, ನೀರಿನ ನಿರ್ವಹಣೆ ಮತ್ತು ಇತರ ಕೃಷಿ ಸಂಬಂಧಿತ ಅಗತ್ಯಗಳನ್ನು ಪೂರೈಸಲು ಸಹಾಯ ಮಾಡ್ತವೆ. ಇದು ರೈತರ ಆದಾಯವನ್ನು ಸ್ಥಿರಗೊಳಿಸಲು ಒಂದು ಪ್ರಮುಖ ನಿಟ್ಟಾಗಿದೆ, ವಿಶೇಷವಾಗಿ ಪುಟ್ಟ ಮತ್ತು ಸಣ್ಣ ರೈತರಿಗೆ. ಓಕೆನಾ? ಸೊ ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆಯಾ ಅಂತ ಹೇಗೆ ಪರಿಶೀಲಿಸುವುದು ಅನ್ನೋದು ಕೂಡ ನಾನು ಹೇಳ್ತೇನೆ. ಸೊ ನೀವು ಈಗಾಗಲೇ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ನೋಂದಾಯಿಸಿದ್ದು, ಆದರೆ 19ನೇ ಕಂತಿನ ಹಣ ನಿಮಗೆ ಬರುತ್ತದೆಯೋ ಇಲ್ಲವೋ ಎಂದು ಆತಂಕಗೊಂಡಿದ್ದರೆ ಹಿಂದೆ ಬೇಡ, ಒಂದು ಚಿಂತನೆ ಬೇಡ ನಿಮಗೆ. ಸೊ ನಿಮ್ಮ ಮೊಬೈಲ್ ಮೂಲಕವೇ ಈ ಯೋಜನೆಯ ಫಲಾನುಭವಿಗಳ ಪಟ್ಟಿಯನ್ನು ನೀವು ನೋಡ್ಬೋದು. ಸೊ ರೈತರು ತಮ್ಮ ಲಾಭದಾರ ಸ್ಥಾನವನ್ನು ಪರಿಶೀಲಿಸಲು PM Kisan ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡ್ಬೋದು. ಅದು ಅಂದರೆ http:/pmkisan.government.inಗೆ ಭೇಟಿ ನೀಡಿ ನೀವು ನೋಡ್ಕೋಬೋದು. ಸೊ ನಿಮ್ಗೆ ಯಾರಿಗಾದ್ರೂ ಈ ಒಂದು ಲಿಂಕ್ ಬೇಕಾದರೆ ನಾನು ಬೇಕಾದರೆ ಹಾಕ್ತೇನೆ ಕಮೆಂಟ್ ಬಾಕ್ಸಲ್ಲಿ. ಸೊ ಕಿಸಾನ್ ಕಾರ್ನರ್ ಎಂಬ ವಿಭಾಗವನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡಬೇಕು, ಕೊಡುಗೆ ಪಟ್ಟಿಯನ್ನು ಪ್ರವೇಶಿಸಿ. ಅಲ್ಲಿ ಪ್ರವೇಶಿಸಿದ ನಂತರ ಏನು ಮಾಡಬೇಕು, ನಿಮ್ಮ ರಾಜ್ಯ, ಜಿಲ್ಲೆ, ತಹಸೀಲ್ ಮತ್ತು ಗ್ರಾಮದ ವಿವರಗಳನ್ನು ಕೂಡ ನಮೂದಿಸಬೇಕು. ಸೊ ನೀವು ಫಸ್ಟ್ ಏನು ಮಾಡಬೇಕು, ಫಸ್ಟ್ ನೀವು ಹೇಳಿದಾಗೆ ಈ ಒಂದು pmkisan.government.inಗೆ ಭೇಟಿ ನೀಡಿ, ಆ ಒಂದು ವೆಬ್ಸೈಟ್ಗೆ ಹೋಗಿ ಕಿಸಾನ್ ಕಾರ್ನರ್ ಎಂಬ ಒಂದು ಆಪ್ಷನನ್ನು ಆಯ್ಕೆ ಮಾಡಿ, ಜೊತೆಗೆ ಕೊಡುಗೆ ಪಟ್ಟಿಯನ್ನು ಆಫ್ಗೆ ಮಾಡಿ, ಅಲ್ಲಿ ಆಪ್ಷನ್ನ ಚೂಸ್ ಮಾಡಿ ನಿಮ್ಮ ರಾಜ್ಯ, ಜಿಲ್ಲೆ, ತಹಶೀಲ್ ಮತ್ತು ಗ್ರಾಮದ ವಿವರಗಳನ್ನು ನಮೂದಿಸಿ. ಗೆಟ್ ರಿಪೋರ್ಟ್ ಅಂತ ಸಿಗುತ್ತೆ. ಸೊ ಆ ಒಂದು ರಿಪೋರ್ಟ್ಗೆ ಕ್ಲಿಕ್ ಮಾಡಿದ್ರೆ ನಿಮ್ಮ PM Kisan ಯೋಜನೆಯು ಕೇಂದ್ರ ಸರ್ಕಾರದ ಎಲ್ಲ ಒಂದು ಏನು ಎಷ್ಟು ಹಣ ನಮೂದಿಸಿದೆ ಎಲ್ಲವನ್ನು ನಿಮಗೆ ನೋಡ್ಬೋದು ಅಲ್ಲಿ. ಸೊ PM Kisan ಯೋಜನೆಯು ಕೇಂದ್ರ ಸರ್ಕಾರದ 100% ಆರ್ಥಿಕ ಸಹಾಯದಲ್ಲಿ ಮುನ್ನಡೆಸಲಾಗುತ್ತಿದ್ದು, ಇದು ರೈತರಿಗೆ ಯಾವುದೇ ಶುಲ್ಕವಿಲ್ಲದೆ ನೀಡಲಾಗುತ್ತೆ ವೀಕ್ಷಕರೇ. ಹಾಗಿದ್ರೆ ನೀವು ಯಾರಾದರೂ ರೈತರಾಗಿದ್ದರೆ ಖಂಡಿತವಾಗಿಯೂ ನೀವು ಇದಕ್ಕೆ ಈ ಯೋಜನೆಗೆ ಅರ್ಜಿ ಹಾಕಲಿಲ್ಲ ಅಂದರೆ ಖಂಡಿತವಾಗಿಯೂ ನೀವು ಹಾಕಲೇಬೇಕು. ವರ್ಷದಲ್ಲಿ 6,000 ನಿಮಗೆ ಸಿಗುತ್ತೆ. ಹಾಗೆ ಇದು ಸ್ವತಃ ಪ್ರಧಾನಮಂತ್ರಿ ಅವರೇ, ಸ್ವತಃ ಪ್ರಧಾನಮಂತ್ರಿ ನಮ್ಮ ನರೇಂದ್ರ ಮೋದಿ ಅವರೇ ಬಿಡುಗಡೆ ಮಾಡ್ತಿದ್ದಾರೆ. ಹಾಗಿದ್ರೆ ಈ ಹಣದಲ್ಲಿ ನಿಮಗೆ ಯಾವುದೇ ವ್ಯತ್ಯಾಸ ಬರೋದಿಲ್ಲ, ಕರೆಕ್ಟ್ ಟೈಮ್ಗೆ ಪೇಮೆಂಟ್ ನಿಮಗೆ ನಿಮ್ಮ ಖಾತೆಗೆ ಬಂದೇ ಬರುತ್ತೆ ಅಂತ ಕೂಡ ನಾನು ಹೇಳ್ತೇನೆ. ಸೊ ನೋಂದಣಿ ಇಲ್ಲದವರು ಏನು ಮಾಡಬೇಕು ಅಂತ ಕೂಡ ನಾನು ಹೇಳ್ತೇನೆ ಇವಾಗ. ಸೊ ನೋಂದಣಿ ನೀವು ಇನ್ನೂ ಕೂಡ ಮಾಡ್ಕೊಂಡಿಲ್ಲ ಅಂದರೆ ಹೇಗೆ ಅರ್ಜಿ ಸಲ್ಲಿಸ್ಬೋದು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತೇನೆ. ಸೊ ಹೊಸ ರೈತರು ಈ ಯೋಜನೆಗೆ ನೋಂದಾಯಿಸಿಕೊಳ್ಳಲು PM Kisan portal ಅಥವಾ ಗ್ರಾಮ ಪಂಚಾಯತ್, ಬ್ಲಾಕ್ ಮಟ್ಟದ ಕೃಷಿ ಅಧಿಕಾರಿಗಳ ಮೂಲಕ ಅರ್ಜಿ ಸಲ್ಲಿಸಬಹುದು. ನೋಂದಣಿಗಾಗಿ ಆಧಾರ್ ಕಾರ್ಡ್, ಭೂ ಮಾಲೀಕತ್ವ ದಾಖಲೆ ಅಂದರೆ ಲ್ಯಾಂಡ್ ಓನರ್ಶಿಪ್ ಡಾಕ್ಯುಮೆಂಟ್ ಇದೆಯಲ್ಲ ಅದೊಂದು, ನೆಕ್ಸ್ಟ್ ಬ್ಯಾಂಕ್ ಪಾಸ್ಬುಕ್ ಮತ್ತು ಮೊಬೈಲ್ ಸಂಖ್ಯೆ ಅಗತ್ಯವಿರುತ್ತದೆ ವೀಕ್ಷಕರೇ. ಹಾಗಿದ್ರೆ ನೀವು ಇಷ್ಟು ಒಂದು ಡಾಕ್ಯುಮೆಂಟ್ಸ್ನ ತಗೊಂಡು ಹೋಗಿ ನೀವು PM Kisan portal ಅಥವಾ ಗ್ರಾಮ ಪಂಚಾಯತ್, ಬ್ಲಾಕ್ ಮಟ್ಟದ ಕೃಷಿ ಅಧಿಕಾರಿಗಳ ಮೂಲಕ ನೀವು ಅರ್ಜಿ ಸಲ್ಲಿಸಬಹುದು. ಇನ್ನು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ 19ನೇ ಕಂತಿನ ಹಣವನ್ನು ಫೆಬ್ರವರಿ 25ರಿಂದಲೇ ಬಿಡುಗಡೆ ಆಗಿದೆ. ಸೊ ರೈತರ ಖಾತೆಗೆ ನೇರವಾಗಿ ಜಮೆ ಮಾಡಲಾಗುತ್ತೆ. ಸೊ ರೈತರು ಈ ಸೌಲಭ್ಯ ಪಡೆಯಲು eKYC ಪ್ರಕ್ರಿಯೆ ಮುಗಿಸಬೇಕಾಗುತ್ತದೆ. ನಾನು ಹೇಳಿದ್ದೆ ಮೊದಲೇ ರೇಷನ್ ಕಾರ್ಡಿಗೆಲ್ಲ ಮುಗಿಸಬೇಕಾಗಿತ್ತು. ಸೊ ಮುಗಿಸಿದ್ರೆ ಒಳ್ಳೆಯದು. ಸೊ ಪಾವತಿ ಸ್ಥಿತಿಯನ್ನು PM Kisan portal ಅಥವಾ ಆ್ಯಪ್ ಮೂಲಕನೂ ಪರಿಶೀಲಿಸಬಹುದು. ರೈತರು ಯೋಜನೆಯ ಲಾಭ ಪಡೆಯಲು ಅಗತ್ಯ ದಾಖಲಾತಿಗಳನ್ನು ಸಿದ್ಧಪಡಿಸಿಕೊಳ್ಬೇಕು ಅಂತ ಕೂಡ ಹೇಳ್ತೇನೆ. ಸೊ ಆರ್ಥಿಕ ಬೆಂಬಲದ ಮೂಲಕ ಭಾರತದ ಕೃಷಿ ಕ್ಷೇತ್ರವನ್ನು ಬಲಪಡಿಸುವ PM Kisan ಯೋಜನೆ ಸಾವಿರಾರು ಜೀವನ ಒಂದು ರೈತರ ಜೀವನಮಾನವನ್ನು ಸುಧಾರಿಸಲು ಸಹಾಯವಾಗುತ್ತದೆ. ಸೊ ಈ ರೀತಿ ಈ ಒಂದು ಯೋಜನೆ ತುಂಬ ತುಂಬಾ ನಾನು ಬೇಗ ಬೇಗ ಹೇಳಿ ಮುಗಿಸಿದ್ದೇನೆ. ಸೊ because ನಿಮಗೆ ಕಾಯೋ ಪೇಷನ್ಸ್ ಇರೋದಿಲ್ಲ. ಸೊ ಈ ಒಂದು ಯೋಜನೆಗೆ ನೀವು ಇನ್ನೂ ದಾಖಲಾತಿ ಹೊಂದಿಲ್ಲ ಅಂದರೆ ಪ್ಲೀಸ್ ಹೋಗಿ ಬೇಗ. ನೀವು ರೈತರಾಗಿದ್ದರೆ ಖಂಡಿತವಾಗಿಯೂ ನೀವು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ನೀವು ಅಪ್ಲೈ ಮಾಡಲೇಬೇಕು. ಹಾಗೆ ವಾರ್ಷಿಕ 6,000 ರೂಪಾಯಿ ನಿಮ್ಮ ಖಾತೆಗೆ ನೇರವಾಗಿ ಪ್ರಧಾನಮಂತ್ರಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿಜಿಯವರೇ ನಿಮ್ಮ ಒಂದು ಖಾತೆಗೆ ಈ ಒಂದು 2-2 ಸಾವಿರ ಅಥವಾ ಅವರಿಗೆ ಒಂದು 3 ಕಾಲಘಟ್ಟದಲ್ಲಿ ಒಂದು ಕಂತಿನಲ್ಲಿ ಕೊಡ್ತಾರೆ. ಅಂದರೆ 2,000 ವರ್ಷದಲ್ಲಿ ಮೂರು ಸಲ ಅವರು ಈ ಒಂದು ಕಂತು ಕಂತಾಗಿ 2,000 2,000 2,000 ಆಗಿ 6,000 ರೂಪಾಯಿಗಳನ್ನು ನಿಮ್ಮ ಖಾತೆಗೆ ಕೊಡ್ತಾರೆ ವೀಕ್ಷಕರೇ. ಹಾಗಿದ್ರೆ ನೀವು ಮಿಸ್ ಮಾಡದೆ ನೀವು ರೈತರಾಗಿದ್ದರೆ ಖಂಡಿತವಾಗಿಯೂ ನೀವು ಹೋಗಿ ಈ ಒಂದು ಪ್ರಧಾನ ಮಂತ್ರಿದು ಈ ಒಂದು ಯೋಜನೆಗೆ ನೀವು ದಾಖಲಾತಿಯನ್ನು ಮಾಡ್ಕೊಳ್ಳಿ, ಅರ್ಜಿಯನ್ನು ಸಲ್ಲಿಸಿ, ಹಾಗೆ ನಿಮ್ಮ ಈ ಯೋಜನೆಯ ಒಂದು ಲಾಭವನ್ನು ನೀವು ಪಡ್ಕೋಬೇಕು ಅಂತ ಕೂಡ ನಾನು ಹೇಳ್ತೇನೆ ವೀಕ್ಷಕರೇ. ಖಂಡಿತವಾಗಿ ನೀವು ರೈತರಾಗಿದ್ದರೆ ಇಂಥದ್ದೆಲ್ಲ ನಿಮಗೆ ಗೊತ್ತಿರೋದಿಲ್ಲ. ತುಂಬ ಜನರು ಪಾಪ ರೈತರಿಗೆ ಈ ಒಂದು ಫೋನ್ ಬಳಕೆನೇ ಗೊತ್ತಿರೋದಿಲ್ಲ. ಹಾಗಾಗಿ ನೀವು ಈ ಒಂದು ಅರ್ಜಿ ಅಲ್ಲಿ ಸರ್ಕಾರದಿಂದ ಬಿಟ್ಟಿದ್ರೂ ಸಹ, ಸ್ವತಃ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಬಿಟ್ಟಿದ್ರೂ ಸಹ ನೀವು ಈ ಒಂದು ಅರ್ಜಿಗೆ ಹಾಕಲಿಕ್ಕೆ ನಿಮಗೆ ಗೊತ್ತಿರೋದಿಲ್ಲ. ಹಿಂಗೆ ಹೇಗೆ ಹೋಗಬೇಕು, ಏನು ಮಾಡಬೇಕು, ಅಥವಾ ಈ ಒಂದು ಯೋಜನೆ ಇದೆಯಾ ಇಲ್ಲವೋ ಅನ್ನೋದ್ರು ಕೂಡ ನಿಮಗೆ ಗೊತ್ತಿರೋಕ್ಕಿಲ್ಲ ಅಲ್ವಾ? ಸೊ ಆದ್ದರಿಂದ ನಾನು ಹೇಳ್ತಾ ಇದ್ದೇನೆ, ಯಾರಾದರೂ ಫೋನ್ ನೋಡ್ತಾ ಇದ್ದರೆ, ನಿಮ್ಮಲ್ಲಿ ರೈತರಿದ್ದರೆ, ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಅಜ್ಜ ಅಜ್ಜಿಯರು ಯಾರಾದರೂ ರೈತರಿದ್ದರೆ, ಈಗಲೂ ಕೂಡ ರೈತರು ಆಗಿ ಅವರು ಜೀವನವನ್ನು ಸಾಗಿಸ್ತಿದ್ರೆ ಅವರಿಗೆ ಈ ಯೋಜನೆ ಬಗ್ಗೆ ಒಂದು ಗೊತ್ತಿಲ್ಲ, ಈ ಯೋಜನೆ ಬಗ್ಗೆ ಮೊದಲನೇದಾಗಿ ನೋಡ್ತಿದ್ರೆ ಅಂದರೆ ಖಂಡಿತವಾಗಿಯೂ ಈ ಒಂದು ಕಿಸಾನ್ ಯೋಜನೆಗೆ ಅವ್ರನ್ನ ಅರ್ಜಿ ಸಲ್ಲಿಸಿ, ಅವ್ರ ಕೈಯಿಂದ ಅರ್ಜಿ ಸಲ್ಲಿಸಿ ಹಾಕಿಸಿ, ಹಾಗೆ ಈ ಒಂದು ಲಾಭವನ್ನು ಅವ್ರಿಗೆ ಪಡೆದುಕೊಡಿರಿ, ಓಕೆನಾ? ಸೊ ನಿಮಗೆ ಏಕೆಂದರೆ ನೀವೆಲ್ಲರೂ ಸಹ ಒಂದು ರೈತರ ಮಕ್ಕಳಾಗಿರ್ತೀರ, ಅದು ಸಹ ನಿಮಗೆ ನೀವು ಹೊರಗಡೆ ಹೋಗಿ ಕೆಲಸ ಮಾಡ್ತೀರಾ, ಆದರೆ ಅವ್ರ ಪಾಪ ಆ ಒಂದು ಹೊಲದಲ್ಲಿ ದುಡಿತಾ ಇರ್ತಾರೆ ಯಾವತ್ತು ನೋಡಿದ್ರು. ಆದರೆ ಅವರಿಗೆ ಹೊರಗಿನ ಪ್ರಪಂಚದ ಅರಿವೇ ಇರುವುದಿಲ್ಲ. ನಮಗೆ ಈ ಥರ ಒಂದು ಹಣ ಬರುತ್ತೆ ಅಥವಾ ಸೌಲಭ್ಯ ಇರುತ್ತೆ ಅಂತ ಕೂಡ ಅವರಿಗೆ ಗೊತ್ತಿರೋದಿಲ್ಲ ವೀಕ್ಷಕರೇ. ಹಾಗಿದ್ರೆ ನೀವಾಗಿ ಈ ಯಾರಾದರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ಖಂಡಿತವಾಗಿಯೂ ಪ್ಲೀಸ್ ಹೋಗಿ ಅವರಿಗೆ ಇನ್ನೂ ಅರ್ಜಿ ಹಾಕಲಿಲ್ಲ ಅಂದರೆ ಆ ಒಂದು ನೋಂದಣಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕೂಡ ನಾನು ಎಲ್ಲದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಸೊ ನೀವು ಇನ್ನೂ ಏನಾದರೂ ಡೌಟ್ ಇದ್ದರೆ ಖಂಡಿತವಾಗಿಯೂ ನೀವು ಮೆಸೇಜ್ ಮಾಡಿ ಕೂಡ ಕೇಳ್ಬೋದು ಅಂತ ನಾನು ಹೇಳ್ತಾ ಇದ್ದೇನೆ ವೀಕ್ಷಕರೇ. ಹಾಗಿದ್ರೆ ಈ ಒಂದು ವಿಡಿಯೋ ನಿಮಗೆ ತುಂಬ ತುಂಬಾ ಅನುಕೂಲವಾಗಿದೆ, ಅರ್ಥವಾಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೇನೆ. ಇನ್ನೇನಾದರೂ ಡೌಟ್ ಇದ್ದರೆ ಖಂಡಿತವಾಗಿಯೂ ನೀವು ಈ ಒಂದು ಕಮೆಂಟ್ ಬಾಕ್ಸ್ ಒಳಗೆ ಹಾಕಿ ಮೆಸೇಜ್ ಹಾಕಿ ಕೇಳ್ಬೋದು ಅಂತಲೂ ಕೂಡ ಹೇಳ್ತಾ ಇದ್ದೇನೆ. ಸೊ ರೈತರಿಗಾಗಿ ಈ ಯೋಜನೆಯನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Till then see you, it's me doctor Samhitha Upadhyaya. ಧನ್ಯವಾದಗಳು.